ಇನ್ನು ರಾಮಾಯಣ ಅಂತ ಹೇಳಿದಾಗ ಯಾವುದೋ ಅಣ್ಣ ತಮ್ಮಂದಿರ ಜಗಳ ಅಥವಾ ತಂದೆ ತನ್ನ ಮಡದಿಯರಿಗೆ ನೀಡಿದಂತಹ ವರದ ವೈಭವೀಕರಣ, ಮತ್ಯಾವುದೋ ವಿಚಾರಗಳಿಗೆ ಹೊರಟಂತಹ ಒಂದು ಕಾವ್ಯ ಅಂತ ನಮ್ಮ ಕಲ್ಪನೆ ಇದೆ. ಆದರೆ ರಾಮಾಯಣದಲ್ಲಿ ಇಲ್ಲದೇ ಇರತಕ್ಕಂಥ ವಿಷಯಗಳೇ ಇಲ್ಲ. ಯಾಕೆ ಹೇಳಿದ್ರೆ ರಾಜಕೀಯವಿದೆ, ಪ್ರಜಾವತ್ಸಲತೆ ಎನ್ನುವಂಥದ್ದಿದೆ, ಒಬ್ಬ ಆದರ್ಶ ಅಣ್ಣ ತಮ್ಮನನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನುವಂಥದ್ದಿದೆ, ಒಬ್ಬ ತಮ್ಮ ಅಣ್ಣನ ಜೊತೆಯಲ್ಲಿ ಹೇಗೆ ವ್ಯವಹರಿಸಬೇಕು ಅಂತಿದೆ, ಪರಸ್ತ್ರೀಯೊಡನೆ ಒಬ್ಬ ಪರಪುರುಷ ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನುವಂಥದ್ದಿದೆ, ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಯನ್ನ ಯಾವ ರೀತಿ ದಂಡಿಸಬೇಕು ಅನ್ನುವಂಥದ್ದಿದೆ, ಒಳ್ಳೆಯ ಕೆಲಸ ಮಾಡಿದಂತ ಅವನ ಯಾವ ರೀತಿ ಪ್ರೋತ್ಸಾಹಿಸಬೇಕು ಅಂತಿದೆ, ಜಾತಿ ರಾಜಕಾರಣಗಳನ್ನ ಯಾವ ರೀತಿ ತೊರಿಬೇಕು ಅನ್ನುವಂತಹ ವಿಚಿತ್ರವಾದ ಸಂಘಟನೆಗಳನ್ನ ಸೆರೆ ಹಿಡಿದಂತಹ ಒಂದು ಅದ್ಭುತ ಕೃತಿ ಇದು ರಾಮಾಯಣವಾಗಿದೆ. ಯಾವುದೇ ಒಂದು ಜನಾಂಗದ ಶೋಷಣೆಗೆ ಒಳಪಡುವಂತಹ ಗ್ರಂಥವಲ್ಲ, ಶೋಷಣೆಗೆ ಒಳಪಡಿಸುವಂತಹ ಗ್ರಂಥವೂ ಇದಲ್ಲ. ಇಲ್ಲಿ ಜಾತಿ ಪ್ರಧಾನವನ್ನ ರಾಮಾಯಣದಲ್ಲಿ ತೋರಿಸದೇ ಇಲ್ಲ. ಎಲ್ಲ ಸಮುದಾಯದ ಉತ್ತಮ ವ್ಯಕ್ತಿಗಳ ವ್ಯಕ್ತಿತ್ವದ ವಿಕಾಸವನ್ನ ತೆರೆದಿಟ್ಟಂತಹ ಮಹಾಕೃತಿ ಇದು ರಾಮಾಯಣವಾಗಿದೆ.